I just want to let everyone know, ಇದು ಆರ್ ಸಿ ಬಿಯ ಹೊಸ ಅಧ್ಯಾಯ.
Please smash that buzzer, the three of you.
ಇನ್ನೇನು ಐಪಿಎಲ್ ಸೀಸನ್ ಹದಿನೇಳಕ್ಕೆ ಕೌಂಟ್ ಡೌನ್ ಶುರುವಾಗಿದೆ. ಎಲ್ಲ ತಂಡಗಳು ಸಜ್ಜಾಗಿದ್ದು, ಆಟಗಾರರು ಇನ್ನಿಲ್ಲದ ಕಸರತ್ತು ನಡೆಸಿದ್ದಾರೆ. ಇಂಥ ಹೊತ್ತಲ್ಲಿ ಆರ್ಸಿಬಿ ತಂಡ ಮಹತ್ವದ ನಿರ್ಧಾರ ಕೈಗೊಂಡಿದೆ. RCB ಬಾಯ್ಸ್ ಜೆರ್ಸಿ ಎಲ್ಲ ಬದಲಾವಣೆ ಆಗಿದ್ದು, ಈ ಬಾರಿಯ ಐಪಿಎಲ್ ಸೀಸನ್ನಲ್ಲಿ ಪಾಫ್ ಪಡೆ ಹೊಸ ಅವತಾರದಲ್ಲಿ ಕಾಣಲಿದೆ. ಕೆಂಪು ಬಣ್ಣದ ಜೊತೆ ಈ ಬಾರಿ ನೀಲಿ ಬಣ್ಣ ಇರುವ ಜೆರ್ಸಿಯನ್ನ ಆರ್ಸಿಬಿ ಪ್ಲೇಯರ್ಸ್ ಧರಿಸಲಿದ್ದಾರೆ. ರೆಡ್ ಕಲರ್ ಜೊತೆ ಇದ್ದ ಕಪ್ಪು ಬಣ್ಣಕ್ಕೆ ಗುಡ್ ಬೈ ಹೇಳಿ ಬ್ಲೂ ಕಲರ್ಗೆ ಹಾಯ್ ಹಾಯ್ ಹೇಳಲಾಗಿದೆ. ಅನ್ಬಾಕ್ಸ್ ಇವೆಂಟ್ನಲ್ಲಿ ಹೊಸ ಜೆರ್ಸಿಯನ್ನ ಅನಾವರಣ ಮಾಡಲಾಗಿದೆ. ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ಫ್ರಾಂಚೈಸಿಯು ಎಂ ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ಅನ್ಬಾಕ್ಸ್ ಇವೆಂಟ್ ಜೋರಾಗಿ ನಡೆದಿದೆ. ಫ್ರಾಂಚೈಸಿಯು ಕೆಲವೊಂದು ಮಹತ್ವದ ಅನೌನ್ಸ್ ಮಾಡಿದ್ದು, ಅದರಲ್ಲಿ ಜೆರ್ಸಿ ಬಣ್ಣಗಳನ್ನು ಬದಲಾವಣೆ ಮಾಡಲಾಗಿದೆ. ಪ್ರತಿ ವರ್ಷ ಕೆಂಪು ಬಣ್ಣದ ಜೊತೆ ಕಪ್ಪು ಬಣ್ಣ ಇರುವ ಜೆರ್ಸಿ ಇರ್ತಿತ್ತು. ಆದರೆ ಈ ಬಾರಿ ಕೊಂಚ ಬದಲಾವಣೆ ಮಾಡಲಾಗಿದ್ದು, ಕೆಂಪು ಬಣ್ಣದ ಜೊತೆ ಬ್ಲೂ ಇರುವ ಜೆರ್ಸಿಯನ್ನ ಪಾಫ್ ಬಾಯ್ಸ್ ಧರಿಸಿ ಮೈದಾನಕ್ಕೆ ಹೊಸ ಹುರುಪಿನಿಂದ ಇಳಿಯಲಿದ್ದಾರೆ.
ಇದು ಆರ್ ಸಿ ಬಿಯ ಹೊಸ ಅಧ್ಯಾಯ.
Please smash that buzzer, the three of you.
ಇನ್ನೊಂದು ಮಹತ್ವದ ನಿರ್ಧಾರ ಅಂದರೆ ಅದು ತಂಡದ ಹೆಸರು ಬದಲಾವಣೆ. ಹೌದು, ಆರ್ ಸಿ ಬಿ ಹೆಸರಿನಲ್ಲಿ ಬದಲಾವಣೆ ಮಾಡಲಾಗಿದೆ. ಅನ್ಬಾಕ್ಸ್ ಇವೆಂಟ್ ವೇಳೆ ತಂಡಕ್ಕೆ ಹೊಸ ಹೆಸರನ್ನ ಇಡಲಾಗಿದೆ. ಅಂದರೆ ಇನ್ನು ಮುಂದೆ ರಾಯಲ್ ಚಾಲೆಂಜರ್ಸ್ ಬ್ಯಾಂಗ್ಳೂರನ್ನು ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ಆಗಿ ಬದಲಾವಣೆಯಾಗಿದೆ. ಬೆಂಗಳೂರಿನ ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ R C B unbox event ನಡೆದಿದ್ದು, ವಿಮೆನ್ ಪ್ರೀಮಿಯರ್ ಲೀಗ್ನಲ್ಲಿ ಆರ್ ಸಿ ಬಿಗೆ ಕಪ್ ಗೆಲ್ಲಿಸಿಕೊಟ್ಟ ಕ್ಯಾಪ್ಟನ್ ಸ್ಮೃತಿ ಮಂದಾನ ಪಡೆಗೆ ಇಡೀ ಪುರುಷ ತಂಡ ಗಾರ್ಡ್ ಆಫ್ ಹಾನರ್ ಮಾಡಿತು. ಆರ್ಸಿಬಿ ಅನ್ಬಾಕ್ಸ್ ಇವೆಂಟ್ನಲ್ಲಿ ಅಲೆನ್ ವಾಕರ್, ರಘು ದೀಕ್ಷಿತ್, ನೀತಿ ಮೋಹನ್ ಬ್ರೋದಾ, ವಿ ಜೋರ್ಡಾನ್, ಬರ್ಫಿ ಕಚೇರಿ ಸೇರಿ ಸಾಕಷ್ಟು ಕಲಾವಿದರಿಂದ ಮನರಂಜನಾ ಕಾರ್ಯಕ್ರಮ ಆಯೋಜಿಸಲಾಗಿತ್ತು. ಸ್ಟೇಡಿಯಂನಲ್ಲಿ fans, R C B cricket stars, ಸಿಬ್ಬಂದಿ ಹಾಗೂ ಫ್ರಾಂಚೈಸಿ ಅಧಿಕಾರಿಗಳೆಲ್ಲ ಕಾರ್ಯಕ್ರಮದ ಸಂಭ್ರಮದಲ್ಲಿ ಮಿಂದೆದ್ದಿದ್ದಾರೆ.
ಅದರಲ್ಲೂ ಈ ಬಾರಿ R C B ಹೊಸತನದೊಂದಿಗೆ I P L ಆರಂಭಿಸುತ್ತಿದೆ. R C B ಹೆಸರು ಹಾಗೂ ಜೆರ್ಸಿ ಬದಲಾಗಿದ್ದು ಪಾಫ್ ಪಡೆಗೆ ಮತ್ತಷ್ಟು ಜೋಶ್ ತುಂಬಿದೆ.
I just want to let everyone know, ಇದು R C ಬಿಯ ಹೊಸ ಅಧ್ಯಾಯ.
Please smash that buzzer, the three of you.